ವೀಕ್ಷಕರೇ ನಮಸ್ತೆ, ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ. ಇಂದು ನಾವು ನಿಮಗೆ ಒಂದು ಬಹಳ ಮುಖ್ಯವಾದ ವಿಚಾರಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಅದೇನೆಂದರೆ, ಸಾರಿಗೆ ಸಂಸ್ಥೆ ಅಂದರೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ಒಂದು ಉತ್ತಮ ಸೇವೆ, ಉತ್ತಮ ಜನಗಳಿಗೆ ಅಭಿನಂದನೆ ಸಿಗ್ತಾ ಇದೆ ಅಂದರೆ ಅದು ಸಾರಿಗೆ ಸಂಸ್ಥೆಯಲ್ಲಿ. ಇಂಥ ಸಂಸ್ಥೆಯಲ್ಲಿ ಚಾಲಕ ನಿರ್ವಾಹಕರಾಗಿ ಕರ್ತವ್ಯ ನಿರ್ವಹಿಸ್ತಾರೆ. ಅವರಿಗೆ ಸರಿಯಾದ ನ್ಯಾಯ ಸಿಗೋಲ್ಲ. ಆದರೆ ಅನ್ಯಾಯ ಮಾಡೋರಿಗೇ ಇಲ್ಲಿ ಆದ್ಯತೆ ಜಾಸ್ತಿ ಸಿಗುತ್ತೆ. ಅಂದರೆ ಅಂಥ ಒಂದು ಉದಾಹರಣೆ ಇವತ್ತು ಬೆಂಗಳೂರು ಕೇಂದ್ರ ವಿಭಾಗದ ಆರನೇ ಘಟಕದ ಜಯದೇವ್ ಅವರ ಕಥೆಯನ್ನು ನಿಮ್ಮ ಮುಂದೆ ಇಡ್ತಿದ್ದೀವಿ. ಇವರು ಚಾಲಕ ನಿರ್ವಾಹಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ರು. ಆದರೆ ಕೆಲವು ಅನ್ಯಾಯಗಳನ್ನ ಅವರ ಆರ್ ಟಿ ಐ ಮುಖಾಂತರ, ಹೋರಾಟದ ಮುಖಾಂತರ ಬೀದಿಗೆ ಎಳಿತಾ ಇದ್ರು. ಇಂಥ ಒಂದು ಕಾರ್ಯ ಯಶಸ್ವಿಯಾಗಿ ನಡೀತಾ ಇತ್ತು. ಆದರೆ ಅವರ ಮೇಲೆ ಕೆಲವು ಅವಿವೇಕಿಗಳು, ಅವರಿಗೆ ಆಗದೇ ಇರೋಂಥವ್ರು, ಇವ್ರು ಏನಾದ್ರು ಮಾಡಿ ಇಲ್ಲಿಂದ ಬೇರೆ ಕಡೆ ಕಳಿಸಿ ಇದನ್ನು ಕಂಟ್ರೋಲ್ ಮಾಡಬೇಕಂತ ನೋಡ್ತಾರೆ. ಆದರೆ ಆಗೋದಿಲ್ಲ. ಯಾಕೆಂದರೆ ಹೋರಾಟ ಎಂದಿಗೂ ಅದಕ್ಕೆ ಶಕ್ತಿ ಇರುತ್ತೆ, ಅದರ ಆದ ಒಂದು ಶಕ್ತಿ ಇದ್ದೇ ಇರುತ್ತೆ. ಇಂಥ ಒಂದು ಕಾರ್ಯಕ್ರಮ ಈ ಒಂದು ಜಯದೇವ್ ಅವರು ಮಾಡ್ಕೊಂಬಂದರು. ಇವರಿಗೆ ಉದ್ದೇಶಪೂರ್ವಕವಾಗಿ ಇವರ ಹೋರಾಟಕ್ಕೆ ತಡೆ ಒಡ್ಡೋಕ್ಕೆ ಹಲವಾರು ಕಾರ್ಯಕ್ರಮಗಳನ್ನ ರೂಪಣೆ ಮಾಡ್ತಾರೆ. ಅಲ್ಲಿಂದ ಮಂಗಳೂರು, ಮಂಗಳೂರಿಂದ ಮತ್ತೆ ಅವರ ಹೋರಾಟಕ್ಕೆ ಗೆಲುವು ಸಿಗುತ್ತೆ, ಮತ್ತೆ ರಾಮನಗರಕ್ಕೆ ಬರ್ತಾರೆ. ಆದರೆ ಕೆಲವು ನಕಲಿ ಆದೇಶಗಳನ್ನ ಮಾಡಿ ಸೃಷ್ಟಿ ಮಾಡಿ ಇವರನ್ನು ಹಲವಾರು ರೀತಿಯ ಟಾರ್ಚರ್ ಕೊಡ್ತಾರೆ. ಆದರೆ ಯಾವುದೇ ಟಾರ್ಚರ್ಗೆ ಬಗ್ಗದೆ ಜಯದೇವ್ ಅವರು ಹೋರಾಟ ಮಾಡ್ತಾರೆ. ಆ ಹೋರಾಟ ನೋಡಿ ಹೇಗಿದೆ ಅಂದರೆ ನಿಜವಾಗೂ ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಜಯದೇವರ ಹೋರಾಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಆದರೂ ಕೆಲವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬರು ಇವರ ಆ ಏನು ಲೆಕ್ಕಪತ್ರ ಅಂದರೆ ಅವರ ಲೆಟ್ರೆಡ್ಡನ್ನೇ ನಕಲಿ ಮಾಡಿ ಸುಳ್ಳು ಸೃಷ್ಟಿ ಮಾಡಿ ಇವರನ್ನು ವರ್ಗಾವಣೆ ಮಾಡ್ತಾರೆ. ಇದು ನಿಜವಾಗೂ ಭಾಳ ಅನ್ಯಾಯ. ಇಂಥ ಅನ್ಯಾಯ ಸಾರಿಗೆ ಸಂಸ್ಥೆಯಲ್ಲಿ ನಡೀತಾ ಇದೆ ಅಂದರೆ ಇದು ಎಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅನ್ನೋ ಥರ ನಡೀತಾ ಇದೆ. ಅವ್ರು ಏನು ಮಾಡ್ತಾರೆ ಅದೇ ತೀರ್ಮಾನ. ಅನ್ಯಾಯನೇ ಇಲ್ಲಿ ಎದ್ದು ಕಾಣ್ತಾ ಇದೆ. ಅನ್ಯಾಯ ನಡೆಯೋದನ್ನ ಯಾರು ಕೇಳ್ತಾರೋ ಅವ್ರಿಗೆ ಇಲ್ಲಿ ಬೆಲೆ ಇಲ್ಲದಂತಾಗಿದೆ. ಅನ್ಯಾಯ ನಡೀತಾ ಇದ್ರೂ ಸಹ ಕೆಲವು ಕಣ್ಮುಚ್ಕೊಂಡು ಕುಂತಿದ್ದಂಥ ಶಕ್ತಿಗಳಿದ್ದಾವೆ. ಆ ಶಕ್ತಿಗಳ ಹಿಂದೆ ಏನು ನಡೀತಿದೆ ಅಂತೇಳಿ ಗೊತ್ತಿಲ್ಲ. ಅದು.
ನಾನು ತೊಗೊಂಡೋಗಿ ಕೇಂದ್ರ ಕಚೇರಿಗೆ ಕೊಟ್ಟು ಕೂಡ ಬರ್ತೀನಿ. ಅದಕ್ಕೆ ಇನ್ನೂವರೆಗೂ ಯಾವುದೇ ಇದು ಇವತ್ತಿಗೆ ಒಂದು ತಿಂಗಳು ಆಗಿ ಎರಡು ದಿವಸ ಕಳೆದಿರ್ತದೆ. ಇನ್ನೂ ಕೂಡ ನನಗೆ ಅವ್ರ ಕಡೆಯಿಂದ ಯಾವುದೇ ಪತ್ರ ವ್ಯವಹಾರ ಮಾಡದೇ ಇಲ್ಲದೆ ಇರೋ ಕಾರಣ ನಾನು ಈಗ ಈ ಸಾಮಾಜಿಕವಾಗಿ ನೌಕರರಿಗೆ ತಿಳಿ ತಿಳಿಸ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಬೇಕಾಗಿ ನಾನು ಮನಸ್ಸು ಮಾಡಿದ್ದೀನಿ. ಹೀಗಾಗಿ ನಾನು ಸ್ನೇಹಿತರೆ, ಈಗ ನಿಮಗೆ ತಮಗೆ ಗೊತ್ತಿಲ್ಲದೆ ಗೊತ್ತಿರುವಂಗೆ ಸಂಸ್ಥೆಗೂ ಕೂಡ ನಾನು ಪರ್ಮಿಷನ್ ಹಾಕಿರೋದ್ರಿಂದ ಕಾಪಿನ ನಾನೀಗ ಆಲ್ರೆಡಿ ಕೊಟ್ಟಿದ್ದೀನಿ. ಅದರಲ್ಲಿ ನಾನು ಹೇಳ ಹೇಳ್ತೀನಿಲ್ಲ, ಕೊನೆಗೆ ಈ ಪತ್ರ ತಲುಪಿದ ತಕ್ಷಣ ಸ್ಪಂದಿಸಿದ ಸ್ಪಂದಿಸದಿದ್ದಲ್ಲಿ ತಾವು ಅನುಭವಿಸ್ತಿದ್ರೆ ಎಂದು ತಿಳಿದುಕೊಂಡು ಪ್ರಸಾರ ಮಾಧ್ಯಮದಲ್ಲಿ ಪ್ರಸಾರ ಮಾಡಲು ನಿರ್ಧರಿಸುತ್ತೇನೆ. ಈ ಪತ್ರಕ್ಕೆ ತೆಗೆದುಕೊಂಡ ಕ್ರಮದ ಬಗ್ಗೆ ನನ್ನ ಮೇಲ್ಕಂಡ ವಿಳಾಸಕ್ಕೆ ಪತ್ರ ವ್ಯವಹಾರ ಮಾಡಬೇಕಾಗಿ ಮನವಿ ಅಂತ ಹೇಳ್ತೀನಿ. ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಈ ಪತ್ರವನ್ನು ಕೊಟ್ಟಿರ್ತೀನಿ. ಔಟ್ವರ್ಡ್ ನಂಬರು ಅರವತ್ತೊಂದು ತೊಂಬತ್ತೇಳು ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಕಚೇರಿಯಲ್ಲಿ ಇದನ್ನು ಸಂಬಂಧಪಟ್ಟವ್ರಿಗೆ ವರ್ಗಾವಣೆ ಮಾಡಿರ್ತಾರೆ. ಬಟ್ ಇಲ್ಲಿ ತನಕನೂ ಕೂಡ ನನಗೆ ಮಾಹಿತಿ ಬಂದಿರೋದಿಲ್ಲ. ಇವತ್ತು ಹದಿನೆಂಟನೇ ತಾರೀಕು, ಅಂದರೆ ಒಂದು ತಿಂಗಳು ಕರೆಕ್ಟಾಗಾಯಿತು. ಹಾಗಾಗಿ ನಾನು ಈ ವಿಚಾರದ ಬಗ್ಗೆ ಭಾಳಷ್ಟು ಜನ ಕ್ಲಾರಿಫಿಕೇಷನ್ ಕೊಡೋದಕ್ಕೆ, ಅಂದರೆ ಈ ಸವಿಸ್ತಾರವಾದ ಮಾಹಿತಿನ ಕೊಡಿ ಅಂತ ಕೇಳಿ ಕೇಳ್ತಾ ಇರೋದ್ರಿಂದ ನಾನು ಈ ವಿಚಾರವನ್ನು ಮಾತಾಡೋಕ್ಕೆ ಬರ್ತಿದ್ದೀನಿ. ಅಂದರೆ ಭಾಳಷ್ಟು ಕರೆಗಳು, ಫೋನ್ಗಳು ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡ ಉತ್ಸರ ಉತ್ತರಿಸೋಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಏನಂತಂದರೆ, ನನಗೆ ಬೆಂಗಳೂರು ಕೇಂದ್ರೀಯ ವಿಭಾಗದಿಂದ ಮಂಗಳೂರು ವಿಭಾಗಕ್ಕೆ ನನ್ನನ್ನು ವರ್ಗಾವಣೆ ಮಾಡಿರ್ತಾರೆ. ಏನು ಏನಂತಂದರೆ ಆಡಳಿತಾತ್ಮಕವಾಗಿ ಅಂತೇಳಿ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ವರ್ಗ ಅಂತೇಳಿ ಒಂದು ಇದನ್ನು ಹಾಕ್ಬಿಟ್ಟು ಉಲ್ಲೇಖನ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಸೂಕ್ತ ಅಧಿಕಾರಿಗಳ ಆದೇಶ ಅಂತೇಳಿ ನನ್ನನ್ನು ಬೆಂಗಳೂರು ಕೇಂದ್ರೀಯ ವಿಭಾಗದಿಂದ ಜಯದೇವ ಎನ್ ಚಾಲಕ ಕಮ್ ನಿರ್ವಾಹಕ ಸೆವೆನ್ ಫೋರ್ ಸೆವೆನ್ ನೈನ್ ಅವ್ರನ್ನ ಯಾವುದು ಆಡಳಿತಾತ್ಮಕವಾಗಿ ಅಂತೇಳಿ, ಅಂದರೆ ನಾನೊಬ್ಬ ಅಧಿಕಾರಿ ಲೆಕ್ಕದಲ್ಲಿ ಒಬ್ಬ ಸಾಮಾನ್ಯನಲ್ಲಿ ಸಾಮಾನ್ಯನಾಗಿರ್ತಕ್ಕಂಥ ಜಯದೇವ ಚಾಲಕ ಕಮ್ ನಿರ್ವಾಹಕನ ಆಡಳಿತಾತ್ಮಕ ಅಂದರೆ ನಾನು ಅಧಿಕಾರಿ ಒಂದು ಲೆವೆಲಲ್ಲಿ ನನ್ನನ್ನು ಮಂಗಳೂರು ವಿಭಾಗಕ್ಕೆ ವರ್ಗಾವಣೆ ಮಾಡಿ ಆದೇಶಿಸಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನನಗೆ ಒಂದು ತಿಂಗಳು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಮಾಡ್ತಾರೆ. ಮತ್ತು ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಇಲ್ಲಿಗೆ ಕರೆಕ್ಟಾಗಿ ಇವತ್ತಿಗೆ ಎರಡು ತಿಂಗಳು ಎರಡು ತಿಂಗಳಾಯಿತು. ಇವತ್ತಿಗೆ ಕರೆಕ್ಟಾಗಿ ಎರಡು ತಿಂಗಳಿನಲ್ಲಿ ನಾನು ಕೆ ಬೆಂಗಳೂರು ಕೇಂದ್ರೀಯ ವಿಭಾಗದಲ್ಲಿ ಕರ್ತವ್ಯ ಮುಗಿಸಿ ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಿರ್ತೀನಿ. ಐದು ಗಂಟೆಗೆ ನನಗೆ ಫೋನ್ ಬರುತ್ತೆ ಡಿಪೋ ಮ್ಯಾನೇಜರ್ ಕಡೆಯಿಂದ, ನಿಮಗೆ ಮಂಗಳೂರು ವರ್ಗಾವಣೆ ಆಗಿದೆ ಅಂತ. ಬಟ್ ಅದೇ ಅಧಿಕೃತವಾಗಿ ಆದೇಶ ನನಗೆ ಸಿಕ್ಕಿರೋದಿಲ್ಲ. ಹಾಗಾಗಿ ಪ್ರಭಾರಕಾರಿಯಾಗಿ ನನ್ನನ್ನು ವರ್ಗಾವಣೆ ಮಾಡಿರ್ತಾರೆ. ಅಂದರೆ ನಾನು ಈ ಬೆಂಗಳೂರು ಕೇಂದ್ರೀಯ ವಿಭಾಗಕ್ಕೆ ಹೋಗಂಗೇ ಇಲ್ಲ, ಅಷ್ಟೊಂದು ಪ್ರಭಾವ ಬೆಳೆಸಿ ನನ್ನನ್ನು, ಅಂದರೆ ಒಂದು ದೊಡ್ಡ ಅಧಿಕಾರಿ ಲೆಕ್ಕದಲ್ಲಿ ನನ್ನನ್ನು ವರ್ಗಾವಣೆ ಮಾಡ್ತಾರೆ. ಹಾಗಾಗಿ ಅಂದರೆ ಈ ಈ ಒಂದು ಸರ್ಕಾರದ ಲೆವೆಲಲ್ಲಿ ಕೇಳ್ಪಟ್ಟಿರೋದ್ರಿಂದ ಏನು ಹೇಳುತ್ತೆ ಅಂತಂದರೆ, I G, S P ಮತ್ತು I A S ಆಫೀಸರ್ಸನ್ನು ಈ ರೀತಿಯಾಗಿ ವರ್ಗಾವಣೆ ಮಾಡ್ತಾರೆ ಅನ್ನೋ ಲೆಕ್ಕದಲ್ಲಿ ಬಂದಿರುತ್ತೆ. ಆ ಲೆವೆಲಲ್ಲಿ ನನ್ನನ್ನು ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಭಾಳ ಧನ್ಯವಾದಗಳು. ಮುಂದೆ ನಾನು ನನ್ನ ಕಾನೂನು ಹೋರಾಟಗಳನ್ನ ಚ ಪ್ರಾರಂಭ ಮಾಡ್ತೀನಿ. ಸಂಬಂಧಪಟ್ಟ ಅಧಿಕಾರಿಗಳನ್ನ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರನ್ನ ಭೇಟಿ ಮಾಡ್ತೀನಿ, ಮುಖ್ಯ ಸಂಚಾರ ವ್ಯವಸ್ಥಾಪಕರನ್ನ ಮಾಡ್ತೀನಿ, ಮತ್ತು ಮಾನ್ಯ ಸಾರಿಗೆ ಸಚಿವರನ್ನು ಭೇಟಿ ಮಾಡ್ತೀನಿ. ಅವ್ರಿಗೆಲ್ಲ ಮನವಿಗಳನ್ನ ಕೊಡ್ತೀನಿ. ಈ ರೀತಿ ಆಗಿದೆ, ನನಗೆ ಗೊತ್ತಿಲ್ಲದಂಗೆ ಆಡಳಿತಾತ್ಮಕ ಅಂತ ಮಾಡಿದ್ದಾರೆ, ನಾನು ಯಾವ ಅಧಿಕಾರಿ ಯಾವ ರೀತಿ ನನ್ನನ್ನು ವರ್ಗಾವಣೆ ಮಾಡ್ತಾರೆ ಅಂತೇಳಿ ಸವಿಸ್ತಾರವಾಗಿ ಬರೆದು ನಾನು ಕೊಡ್ತೀನಿ. ಮತ್ತು ಅದಾದ ನಂತರ ಒಂದು ಜಾಲವನ್ನು ಹುಡ್ಕೋದಕ್ಕೆ ಪ್ರಾರಂಭ ಮಾಡ್ತೀನಿ. ಆ ಕಡೆಯಿಂದ ಯಾರ ಕಡೆಯಿಂದನೂ ರೆಸ್ಪಾನ್ಸ್ ಬರೋದಿಲ್ಲ. ಜಾಲವನ್ನು ಹುಡ್ಕೋಕ್ಕೆ ಪ್ರಾರಂಭ ಮಾಡಿದಾಗ ನನ್ನ ವರ್ಗಾವಣೆಗೆ ಸಂಬಂಧಪಟ್ಟಂಗೆ ದಾಖಲಾತಿಕನ್ನ ಮೊದಲು ತೊಗೊಳೋದಕ್ಕೆ ಮನಸ್ಸು ಮಾಡ್ತೀನಿ. ಒಂದು ಮಾಹಿತಿ ನಾನು ಕಲ್ತಿರ್ತಕ್ಕಂಥ ಯಾವುದು ಯಾರು ಗುರು ಇಲ್ಲದೆ ಗುರು ಗುರು ಇಲ್ಲದೆ ಕಲ್ತಿರ್ತಕ್ಕಂಥ ವಿದ್ಯೆ ನಂದು ಇದು. ಮಾಹಿತಿ ಹಕ್ಕು ಕಾಯ್ದೆ ಅಡಿನಲ್ಲಿ ನಾನು ಅರ್ಜಿ ಸಲ್ಲಿಸ್ತೀನಿ. ಆ ಅರ್ಜಿ ಸಲ್ಲಿಸಿದಾಗ ನನಗೆ ಏನಂತ ಹೇಳ್ತೀನಿ, ಬೆಂಗಳೂರು ಕೇಂದ್ರೀಯ ವಿಭಾಗದ ಜಯದೇವ ಚಾಲಕ ಕಮ್ ನಿರ್ವಾಹಕರನ್ನು ಮಂಗಳೂರು ವಿಭಾಗಕ್ಕೆ ವರ್ಗಾವಣೆ ಮಾಡಬೇಕೆಂದು ಪತ್ರವ್ಯವಹಾರ ನಡೆಸಿರುವ ಅಲ್ಲಿ ನಾನು ಕೇಂದ್ರ ಕಚೇರಿಯ ಅಧಿಕಾರಿಗಳನ್ನ ನಾನು ಕೇಳಿದಾಗ ನಿಮಗೆ ಮಾ ಮಾನ್ಯ ಮುಖ್ಯಮಂತ್ರಿಗಳಿಂದ ಮತ್ತು ಆರೋಗ್ಯ ಸಚಿವರ ಕಡೆಯಿಂದ ಪತ್ರ ಬಂದಿರ್ತದೆ, ಆಮೇಲೆ ಮಹಿಳಾ ಆಯೋಗದಿಂದನೂ ಕೂಡ ಪತ್ರ ಬಂದಿರ್ತದೆ, ಹಾಗಾಗಿ ನಿಮ್ಮನ್ನು ಮಂಗಳೂರು ವರ್ಗಾವಣೆ ಮಾಡಬೇಕು ಅಂತೇಳಿ ಹೇಳ್ತಾ ಪತ್ರ ಬಂದಿರೋದ್ರಿಂದ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆದರೆ ಆ ಪತ್ರದಲ್ಲಿ ಬಂದ್ಬಿಟ್ಟು
ಆದರೂ ಸಹ ಹೋರಾಟಕ್ಕೆ ಎಂದಾದರೂ ಜಯ ಸಿಕ್ಕಿತ್ತೆ ಅನ್ನೋದಕ್ಕೆ ಜಯದೇವ್ ಅವರ ಕಾರಣ. ಅವರ ಹೋರಾಟ ಹೇಗೆ ಮುಂದೆ ಯಶಸ್ವಿ ಆಗಲಿ, ಅವರಿಗೆ ಜೈ ಸಿಗಲಿ ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ.